ವಿರಾಜಪೇಟೆ ಕ್ಷೇತ್ರದ ಶಾಸಕ ಎಎಸ್ ಪೊನ್ನಣ್ಣ ಅವರು ತಾವು ಕೊಟ್ಟ ಮಾತಿನಂತೆ ನಡೆದುಕೊಂಡಿದ್ದು, ತಾಲೂಕಿನ ಎಲ್ಲ ರಸ್ತೆಗಳ ಕಾಮಗಾರಿಗೆ ಮಳೆ ನಿಂತ ಕೂಡಲೇ ಚಾಲನೆ ನೀಡಿದ್ದಾರೆ. ಡಿಸೆಂಬರ್ ಅಂತ್ಯದೊಳಗೆ ಬಹುತೇಕ ಎಲ್ಲ ರಸ್ತೆಗಳಿಗೆ ಕಾಯಕಲ್ಪ ಸಿಗಲಿದೆ ಎಂದು ವಿರಾಜಪೇಟೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ರಂಜಿ ಪುಣಚ ಹೇಳಿದ್ದಾರೆ. ಮೊದಲ ಹಂತವಾಗಿ ಮಾಕುಟ್ಟ ಪೆರಂಬಾಡಿ, ಬಿಟ್ಟಂಗಾಲ ಬಾಳುಗೋಡು ಸಂಪರ್ಕ ರಸ್ತೆಗೆ ಕಾಯಕಲ್ಪ ನೀಡಲಾಗುತ್ತದೆ. ಕಾಮಗಾರಿಗೆ ಹಣವು ಬಿಡುಗಡೆಯಾಗಿದೆ. ಡಿಸೆಂಬರ್ ಕೊನೆಯಲ್ಲಿ ತಾಲೂಕಿನ ಬಹುತೇಕ ಎಲ್ಲ ರಸ್ತೆಗಳಿಗೆ ಕಾಯಕಲ್ಪ ಸಿಗಲಿದೆ ಎಂದು ರಂಜಿ ಪುಣಚ ಹೇಳಿದರು. ಪ್ರಗತಿಯಲ್ಲಿರುವ ರಸ್ತೆ ಕಾಮಗಾರಿಗಳನ್ನು ರಂಜಿ ಪುಣಚ ಮತ್ತು ಕಾಂಗ್ರೆಸ್ ಮುಖಂಡರು ಪರಿಶೀಲಿಸಿ ಗುಣಮಟ್ಟ ಕಾಯ್ದುಕೊಳ್ಳುವಂತೆ ಗುತ್ತಿಗೆದಾರರಿಗೆ ಕಿವಿ ಮಾತು ಹೇಳಿದರು. ತಮ್ಮ ವ್ಯಾಪ್ತಿಯಲ್ಲಿ ರಸ್ತೆ ಕಾಮಗಾರಿ ಉತ್ತಮ ಗುಣಮಟ್ಟದಿಂದ ನಡೆಯುತ್ತಿದ್ದು, ಶಾಸಕ ಎಎಸ್ ಪೊನ್ನಣ್ಣ ಸಾರಥ್ಯದಲ್ಲಿ ತಮ್ಮ ಬೇಡಿಕೆ ಈಡೇರಿದಂತಾಗಿದೆ ಎಂದು ಸ್ಥಳೀಯ ನಿವಾಸಿ ಪುಚ್ಚಿಮಾಡ ಬಬ್ಲು ತಿಮ್ಮಯ್ಯ ಹೇಳಿದರು.
ರಸ್ತೆ ಕೆಲಸ ನಡೀತಾ ಇದೆ. ಇಷ್ಟು ದಿವಸ ಮಳೆ ಕಾರಣ ಸ್ಲೋ ಆಗಿತ್ತು. ಇವಾಗ ಸ್ವಲ್ಪ ಮಳೆ ನಿಂತಿದೆ, ಕೆಲಸ ಫಾಸ್ಟಾಗಿ ವರ್ಕ್ ಆಗ್ತಾ ಇದೆ. ಶಾಸಕರ ಬಗ್ಗೆ ಏನು ಹೇಳಲಿಕ್ಕಿಲ್ಲ, ಯಾಕಂದರೆ ಅವರು ತುಂಬ ಕೆಲಸ ಮಾಡ್ತಾ ಇದ್ದಾರೆ ಕೊಡಗಿಗೆ. ಈ ಥರ ಒಂದು ಶಾಸಕ ಸಿಕ್ಕಿದೆ ನಮ್ಮ ಅಪರೂಪದಲ್ಲಿ ಒಂದು ಅದೃಷ್ಟ ಅಂತ ಹೇಳ್ಬೋದು. ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ, ದೇವರವರಿಗೆ ಒಳ್ಳೇದು ಮಾಡಲಿ.
ಗ್ರಾಮ ಪಂಚಾಯಿತಿ ಮಾಜಿ ಸದಸ್ಯ ಪುಚ್ಚಿಮಂಡ ಸಾಬು ಮಾತನಾಡಿ, ಮಾಕುಟ್ಟ ರಸ್ತೆಯು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಮತ್ತು ಕೇರಳ ರಾಜ್ಯಕ್ಕೆ ಸಂಪರ್ಕ ಕಲ್ಪಿಸುವ ಮುಖ್ಯ ರಸ್ತೆಯಾಗಿದ್ದು, ಈ ಹಿಂದೆ ಅನೇಕ ವರ್ಷಗಳಿಂದ ತೇಪೆ ಹಾಕುತ್ತಲೇ ಬರಲಾಗಿದೆ ಎಂದರು. ಈ ಬಾರಿ ರಸ್ತೆಯನ್ನು ಅಗಲೀಕರಣ ಮಾಡಿ ಶಾಸಕರು ಸುಗಮ ಸಂಚಾರಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ ಎಂದು ಪುಚ್ಚಿಮಾಡ ಸಾಬು ಹೇಳಿದರು.
ಏನೋ ಇದೊಂದು ಐದು ವರ್ಷದಿಂದ ಆಗದಂಥ ಕೆಲಸಗಳು ಈಗ ಸಾಗ್ತಾ ಇದೆ. ಏನೋ ಶಾಸಕರ ನಿಧಿಯಿಂದ ಎಷ್ಟು ಅದು ಸ್ಯಾಂಕ್ಷನ್ ಗೊತ್ತಿಲ್ಲ, ಅದು ಕೆಲಸವನ್ನು ಚೆನ್ನಾಗಿ ಮಾಡ್ತಾ ಇದ್ದಾರೆ, ತೊಂದರೆ ಏನಿಲ್ಲ. ಇನ್ನು ಅದೇ ಆಯಾ ಜನರು ಅದನ್ನು ಅದನ್ನು ನೋಡ್ತಿದ್ದಾರೆ, ಪರವಾಗಿಲ್ಲ. ಶಾಸಕರು ಹೇಳಿದ್ರು, ಅದಕ್ಕೆ ನಾವು ಅವ್ರಿಗೆ ಹೇಳ್ತಾ ಇರೋದು, ಅವ್ರು ಮಾಡ್ತಾ ಇದ್ದಾರೆ, ಕೆಲಸದವ್ರು ಮಾಡ್ತಾ ಇದ್ದಾರೆ, ತೊಂದರೆ ಏನಿಲ್ಲ, ಎಲ್ಲ ಒಳ್ಳೆ ಕೆಲಸನೇ ಮಾಡ್ತಾ ಇದ್ದಾರೆ. ಆದರೂ ಒಂದು ಮಾತು ಈಗ ಹೇಳ್ತಾ ಇರೋದು, ಈ ಥರ ಇಲ್ಲಿ ಮಾಡ್ತಾ ಈಗ ನಾವು ನಿಂತ ಜಾಗದಲ್ಲಿ ಮಾಡ್ತಿರೋದನ್ನ ಆ ಕಡೆನೂ ಮಾಡ್ತಾ ಇರ್ಬೇಕಂತೇಳಿ ನಾವು ತಾವನ್ನು ಕೇಳ್ಕೊಳ್ಳೋದು.
ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರದಲ್ಲಿ ಸುಮಾರು ಒಂಬತ್ತು ರಸ್ತೆ ಕಾಮಗಾರಿ ಆರಂಭವಾಗಿದ್ದು, ಕಾಮಗಾರಿಗೆ ಹೆಚ್ಚುವರಿ ಮೂರು ತಂಡಗಳನ್ನು ರಚಿಸಲಾಗಿದೆ ಎಂದು ಲೋಕೋಪಯೋಗಿ ಇಲಾಖೆ ಇಂಜಿನಿಯರ್ ಸತೀಶ್ ಮಾಹಿತಿ ನೀಡಿದರು.
ನಿಂತು ನೋಡ್ತಾ ಇರುವಂಥ ಭಾಗದ್ದು ಪೆರುಂಬಾಡಿಯಿಂದ ಬಿಟ್ಟಂಗಾಲ ಹೋಗುವಂಥ ರಸ್ತೆ. ಇದು ಪ್ರಮುಖವಾಗಿ ಬಿಟ್ಟಂಗಾಲದಿಂದ ಪೆರುಂಬಾಡಿ ಬಂದು ಪೆರುಂಬಾಡಿಯಿಂದ ಕೇರಳಕ್ಕೆ ಸಂಪರ್ಕ ಕಲ್ಪಿಸುವಂಥ ಪ್ರಮುಖವಾದಂಥ ಒಂದು ನಮ್ಮ ರಸ್ತೆ. ಇದು ನಮ್ಮ ರಾಜ್ಯ ಹೆದ್ದಾರಿಗೆ ಲಿಂಕ್ ಆಗುತ್ತೆ. ಇದು ಒಂಥರ ವಿರಾಜಪೇಟೆಗೆ ಬೈಪಾಸ್ ಇರುವಂತಹ ರಸ್ತೆ ಅಂತಲೇ ಹೇಳ್ಬೋದು. ಇದನ್ನು ಪ್ರಮುಖವಾಗಿ ಎಲ್ಲ ಕಮರ್ಷಿಯಲ್ ವೆಹಿಕಲ್ಸ್ ಮತ್ತು ಕೇರಳಕ್ಕೆ ಹೋಗುವಂಥ ಭಾಗದ ಎಲ್ಲ ವೆಹಿಕಲ್ಗಳು ಇದನ್ನೇ ಅಮ್ಮ ಅವಲಂಬಿಸಿದ್ದಾರೆ. ಈ ರಸ್ತೆಗೆ ನಾಲ್ಕು ಪಾಯಿಂಟ್ ಮೂವತ್ತು ನಾನ್ನೂರ ಮೂವತ್ತು ಲಕ್ಷ ಈಗ ಆಲ್ರೆಡಿ ಅನುಮೋದನೆ ಆಗಿದೆ. ಈಗ ಆಲ್ರೆಡಿ ಕೆ ಯು ತಿಮ್ಮಯ್ಯ ಪೊನ್ನಂಪೇಟೆಯವರಿಗೆ ಟೆಂಡರ್ ಆಗಿದೆ. ಕಳೆದ ತಿಂಗಳಿಂದ ಕಳೆದ ತಿಂಗಳಿಂದ ನಾವು ಕೆಲಸ ಶುರು ಮಾಡಿದ್ದೀವಿ. ಕಳೆದ ತಿಂಗಳಿಂದ ಕೆಲಸ ಶುರು ಮಾಡಿ ಈಗ ಆಲ್ರೆಡಿ ವರ್ಕ್ ತಾವು ನೋಡ್ಬೋದು, ಪ್ರೋಗ್ರೆಸ್ಸಲ್ಲಿದೆ. ಇದು ಸಹ ಇನ್ನೊಂದು ಹದಿನೈದರಿಂದ ಇಪ್ಪತ್ತು ದಿವಸದೊಳಗಡೆ ಪೂರ್ತಿ ಕೆಲಸ ಮುಗಿಸಿ, ಡಾಂಬರೀಕರಣ ಕೆಲಸ ಮುಗಿಸಿ ವಾಹನ ಸಂಚಾರಕ್ಕೆ ಹೋಗುವಂಥ ರಸ್ತೆ ಭಾಗದಲ್ಲಿ ನಮಗೆ ವಿರಾಜಪೇಟೆಯಿಂದ ಬೇತ್ರಿಗೆ ಹೋಗುವಂಥ ಭಾಗದಲ್ಲಿ ನಮಗೆ ಒಟ್ಟು ಹನ್ನೊಂದು ಕಿಲೋಮೀಟರ್ ರಸ್ತೆ ನಮ್ಮ ಉಪವಿಭಾಗದ ವ್ಯಾಪ್ತಿಗೆ ಬರುತ್ತೆ. ಅದರಲ್ಲಿ ಎಂಟು ಲಕ್ಷ ನಮಗೆ ಈಗ ಪ್ಯಾಚ್ ವರ್ಕಿಗಿದೆ. ಪ್ಯಾಚ್ ವರ್ಕ್ ಕಾಮಗಾರಿ ನಡೀತಾ ಇದೆ. ಪ್ಯಾಚ್ ವರ್ಕ್ ಅಲ್ಲದೆ ನಮಗೆ ಆ ರಸ್ತೆಗೆ ಆ, ಕಳೆದ ಜಾನ್ವರಿಯಲ್ಲಿ ನಮ್ಗೆ ಅಪ್ರೂವಲ್ ಆಗಿರುವಂಥದ್ದು ಒಟ್ಟು ಹತ್ತು ಪಾಯಿಂಟ್ ಐದು ಕೋಟಿ ರೂಪಾಯಿ ನಮ್ಗೆ ಆಲ್ರೆಡಿ ಅದಕ್ಕೆ ಅನುಮೋದನೆ ಆಗಿದೆ. ಒಂದು ಎರಡು ಕೋಟಿ ಪ್ಲಸ್ ಈಗ ಒಂದು ಅನುಮೋದನೆ ಆಗಿರೋದು ಎರಡೂ ಸೇರಿಸಿ ನಮಗೆ ಹತ್ತು ಪಾಯಿಂಟ್ ಐದು ಕೋಟಿ ಹತ್ತು ಟೆನ್ ಪಾಯಿಂಟ್ ಟೂ ಕ್ರೋರ್ಸ್ ನಮಗೆ ಅದಕ್ಕೀಗ ಟೋಟಲ್ ನಮ್ಗೆ ಅನುಮೋದನೆ. ಆ ರಸ್ತೆ ನಮಗೆ ವಿರಾಜಪೇಟೆಯಿಂದ ಬೇತ್ರಿವರೆಗೆ ಇರುವಂಥ ಭಾಗದ ಕಂಪ್ಲೀಟ್ ಭಾಗ ನಮ್ಮ ಸ್ಟ್ರೆಚ್ ಕಂಪ್ಲೀಟ್ ಆಗುತ್ತೆ. ಇಲ್ಲ, ಈಗ ನಾವು ಮಾಡುವಂಥದ್ದು ಏಳು ಮೀಟರ್ ರಸ್ತೆ ಹೊಸದಾಗಿ ಮಾಡುವಂಥದ್ದು. ಅಗಲೀಕರಣನೂ ಮಾಡ್ತೀವಿ ಮತ್ತು ಪುನರ್ ನಿರ್ಮಾಣನೂ, ಪುನರ್ ನಿರ್ಮಾಣ ಎರಡೂ ಇದೆ. ಏಳು ಮೀಟರ್ ರಸ್ತೆಗೆ ಅಗಲೀಕರಣ ಮಾಡ್ತೀವಿ.
ಈ ಸಂದರ್ಭ ವಿರಾಜಪೇಟೆ ಬ್ಲಾಕ್ ಕಾಂಗ್ರೆಸ್ ಉಪಾಧ್ಯಕ್ಷ ಶಬೀರ್, ಕೆಡಿಪಿ ಸದಸ್ಯರುಗಳಾದ ಕೊಳುವಂಡ ರಫೀಕ್, ಮಾಳೇಟೀರ ಪ್ರಶಾಂತ್, ಪುರಸಭೆ ನಾಮನಿರ್ದೇಶಿತ ಸದಸ್ಯ ಶಬರಿ ಶೆಟ್ಟಿ ಮತ್ತಿತರರು ಹಾಜರಿದ್ದರು.